ಇಲ್ಲ, ಚೀಟಿಂಗ್ ಮಾಡಲ್ಲಪ್ಪ, ಅವ್ರ ಹತ್ರ ಡೈರೆಕ್ಟ್ ಆಗಿ ಕೇಳ್ತೀನಿ.
ಅಲ್ಲಿ ಮೈಕ್ ಇರುತ್ತಲ್ಲ ಗೊತ್ತಾ, ಚೀಟಿಂಗ್ ಅದು ಮೈಕ್ ಇರುತ್ತಲ್ಲ ಅಲ್ಲಿ. ಇಲ್ಲಿ ಹೋಗ ಬರೋರ್ ಥರನೇ ಮಾಡಬೇಕು.
ಇಲ್ಲಿ ಇಲ್ಲಿ ಮಾಡಕ್ ಅಲ್ಲಿ ಯಾರು ಕೊಡ್ತಾರೆ?
ಅದು ಬಂದು ಆಂಟಿದಿರ ಹತ್ರನೇ ಮಾಡ್ಬೇಕು.
ಆಂಟಿದಿರ್ ಹತ್ರನೇ ಬರಲ್ಲ, ಹಂಗೆ ಸೈಡಲ್ಲಿ ಬರ್ತಾರೆ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಇಲ್ಲಿ ಹಾಕೊಂಡು ನೀಟಾಗಿ ವಿಡಿಯೋ ಮಾಡೋದು. ಇಲ್ಲೇ ಮಾಡ್ರೆ ಬೆಟರಪ್ಪ, ಹಿಂಗೆ ನಡ್ಕೊಂಡು ಬರ್ತಿರ್ತಾರಲ್ಲ ಅವ್ರ ಹತ್ರ ಮಾಡ್ರೆ ಬೆಟರ್. ಈಗ ಕರೆಕ್ಟ್
ಒಟ್ನಲ್ಲಿ 5 ಜನದ ಹತ್ರ ಮಿನಿಮಮ್ 5 ರೂಪಾಯಿ.
5 ರೂಪಾಯಿ ಇಸ್ಕೊಂಡ್
ಒಬ್ಬರ ಹತ್ರ ಒಂದೊಂದು ರೂಪಾಯಿ.
ಬಲಿಕಾ ಬಕ್ರಾ ನಾನೇ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಸರಿ ನೋಡೋಣ ಹೆಂಗಾಗುತ್ತೆ. ಏ ಆಮೇಲೆ ಯಾರು ಒಡೆಯಕ್ಕೆ ಬಂದ್ರೆ ಹಿಡ್ಕೊಳ್ರಪ್ಪ ಬಂದು.
ಬರೀ ಇಂಥದೆಯಾ?
ಎಲ್ಲ ಗೊತ್ತಿರೋದೇ ಇದಾರೆ ಕಣ.
ಹಿಂದೆ ಯಾರೋ ಅದು? ಹೇ ಹೇ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ.
ಯಾವ್ದಾರ ಆಯ್ತು 1 ರೂಪಾಯಿ ಒಂದು ಸಾಕು, ಒಂದು ಸಾಕು. ಅಂಕಲ್ 1 ರೂಪಾಯಿ ಕೊಟ್ಟವ್ರೆ.
ಒಂದು thanks ಇಲ್ಲ, ಒಂದು ಹಾಯಿ ಇಲ್ಲ, ಒಂದು ಬಾಯು ಇಲ್ಲ, ಇಷ್ಟೇ.
ಒಂದು ನಿಮಿಷ ಬಂದೆ. ಇಲ್ಲ ಸಾಕು ಸಾಕು, ಒಂದೇ ಸಾಕು, ಒಂದೇ ಸಾಕು. ಈಗ ಅವ್ರಿಗೆ ಕೊಡಂಗಿಲ್ವಾ ಈಗಲೇ? ಹಾಂ,
ಫಸ್ಟ್ ನೀವು 3 ರುಪೀಸ್ ಕಲೆಕ್ಟ್ ಮಾಡಿ ಇನ್ನು.
3 ರೂಪಾಯಿ ಕರೆಕ್ಟಾಗಿ ಕೇಳ್ಬೇಕಂತ.
ನಾ ಕರೆಕ್ಟಾಗಿ ಕೇಳ್ತಾ ಇದ್ದೀನಿ, ಇಲ್ಲ ಕೇಳ್ತೀನಿ ಇವ್ರಿಗೆ. ಅಣ್ಣ 1 ರೂಪಾಯಿ ಕಾಯಿನ್ ಆಯ್ತಾ? ಒಂದೇ ನಿಮಿಷ ಅಣ್ಣ ಕೊಡ್ತೀನಿ. 3 ರೂಪಾಯಿ ಕರೆಕ್ಟ್ ಆಯ್ತು.
Congratulation brother. ಅಬ್ಬಬ್ಬಬ್ಬ ಲ್ಯಾಟ್ರಿ.
ಪಕ್ಕ ವಿಡಿಯೋ ಆಗ್ತೈತಾನೆ ಆಮೇಲೆ ಯಾರು ಕೇಳೋದು? ಇಲ್ಲೊಂದ್ಸಲಿ ಕೇಳ್ತೀನಿ. ಆಂಟಿ 1 ರೂಪಾಯಿ ಕಾಯಿನ್ ಇದೆಯಾ ಆಂಟಿ? ಹೌದಾ?
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ದಾರಿಲಿ ಹೋಗೋರು ಯಾರನ್ನಾರ ಕೇಳೋಣ.
ಆಂಟಿ 1 ರೂಪಾಯಿ ಕಾಯಿನ್ ಇದೆಯಾ?
1 ರೂಪಾಯಿ ಕಾಯನ್.
ಹಾಂ.
1 ರೂಪಾಯಿ ಕಾಯನ್.
1 ರೂಪಾಯಿ ಕಾಯಿನ್.
ಚಿಲ್ಡ್ರಿ ಇಲ್ಲ ಕಣವ, ನಾನು ಚಾಕ್ಲೇಟ್.
ನನ್ನ ಒಂದು ನೋವೇನಿದೆ ಅನ್ನೋದನ್ನ ನಾನೇ ಆ ನೋವನ್ನ ವಿಷಕಂಠನಾಗೆ ನುಂಗ್ತಾ ಇದ್ದೇನೆ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ.
ನಾಲ್ಕಾಯ್ತು.
ಅವೆಲ್ಲ ಅವಾಗ್ಲೇ ಹಂಗೆ, ಇವಾಗ ಕೇಳ್ಬೇಕಾ?
ಅಂಕಲ್ 1 ರೂಪಾಯಿ ಚೇಂಜ್ ಇದೆಯಾ? 1 ರೂಪಾಯಿ ಚೇಂಜ್ ಇದೆಯಾ ಅಂಕಲ್?
ಇಲ್ಲ ಅಣ್ಣ. ಯಾಕೆ ಯಾಕೆ?
ಅಂಕಲ್ ಎಣ್ಣೆ ಬೇರೆ ಹಾಕೊಂಡ್ಬಿಟ್ಟವ್ರೆ.
ನಿಜವಾಗ್ಲೂ ಬಾರು ಗಂಡ್ ಮಕ್ಳ ತವರು ಗಂಡ್.
ಅಂಕಲ್ 1 ರೂಪಾಯಿ ಚೇಂಜ್ ಇದೆ ಅಂಕಲ್?
ಯಾಕಣ್ಣ?
ಕೊಡಿ ಅಂಕಲ್, ಇದ್ರೆ ಕೊಡ್ತೀನಿ.
ಯಾಕಣ್ಣ?
1 ರೂಪಾಯಿ ಮಾತ್ರ.
ವಿಷಯ ಹೇಳಿಲ್ಲ.
ವಿಷಯ ಅದೇ ಒಂದು ಚಾಲೆಂಜ್ ಮಾಡ್ತಾ ಇದೀವಿ, ಅದಕ್ಕೋಸ್ಕರ 1 ರೂಪಾಯಿ ಕಲೆಕ್ಟ್ ಮಾಡಬೇಕು ಅಂತ ಹೇಳಿದ್ದಾರೆ, ಅದು ಕಲೆಕ್ಟ್ ಮಾಡ್ತಾ ಇದ್ದೀನಿ.
ಹಾಂ.
ನೀವು ಕೊಟ್ಟರೆ ತುಂಬ ಹೆಲ್ಪ್ ಆಗುತ್ತೆ. ಅಂಕಲ್ ಕೊಟ್ಟಿದ್ದಾರೆ. ಫೈನಲ್ಲು 1 ರೂಪಾಯಿ ಚಾಲೆಂಜ್ ಕಂಪ್ಲೀಟ್ ಮಾಡಿದ್ದೀನಿ ನೋಡಿ. 4 ದಿನದ ಇಸ್ಕೊಂಬಂದ್ರೆ ಇದು ಫಿಫ್ತು 5 ರುಪೀಸು. ಅಂಕಲ್ ನಿಮ್ಮ ಹೆಸರು?
ಉದಯ್ ಕುಮಾರ್.
ಉದಯ್ ಕುಮಾರ್ ಅಂತ ಅಂಕಲ್ ಹೆಸರು. ನೋಡಿ ಅಂಕಲ್ ಬೋರ್ಡ್ ನೋಡ್ಬಿಡಿ ಹೋಟ್ಲದ್ದು. 1, 2, 3, 4, 5. ಓಕೆನಾ?
ನಿಮ್ದು ಬೆಗ್ಗರ್ ಚಾಲೆಂಜ್ ಕಂಪ್ಲೀಟ್ ಆಯ್ತಾ?
ಮುಗೀತು. ಆದರೂ ಹೆವಿ ಭಯ ಆಗ್ತಿತ್ತು.
ಅವ್ರ ಕಷ್ಟ ಏನು ಅಂತ ಎಕ್ಸ್ಪ್ಲೇನ್ ಮಾಡ್ತೀರಾ?
ಬೆಗ್ಗರ್ಸ್ದಾ? ನಿಜವಾಗ್ಲೂ ನಾವು ನೋಡಿ, ನಾವು ಇಷ್ಟೆಲ್ಲ ಇದ್ದು ಒನ್ ಟೈಮ್ ಸುಮ್ಮನೆ ಹೋಗಿ ಅವ್ರು ಕೇಳೋಕ್ಕೆ ನಮ್ಗೆ ಎಷ್ಟು ಮನ್ಸಲ್ಲಿ ಬೇಜಾರಾಗುತ್ತೆ ಅಂತಂದರೆ, ಅವ್ರ ಪಾಪ ಜೀವನ ಪೂರ್ತಿ ಅದನ್ನೇ ಮಾಡ್ತಿರ್ತಾರಲ್ಲ, ಅವರಿಗೆ ನಿಜವಾಗ್ಲೂ ಜದು ಜೈ.
ಆಯ್ತಪ್ಪ.
ಆಗಿಲ್ವಾ? ಇರೋ ಅವ್ರು ಎಲ್ಲರೂ ಕೊಟ್ಟು ಬಂದ್ಬಿಡ್ತೀನಿ.
ನಾವು 5 ರೂಪಾಯಿ ಯಾವುದೇ ಕಾರಣಕ್ಕೂ ನಾವು ಇಟ್ಕೊಂಡಿಲ್ಲ. ಆ 5 ರೂಪಾಯಿ ಯಾರ ಹತ್ರ ಇಸ್ಕೊಂಡಿದೀವೋ ಅವರಿಗೆ ರಿಟರ್ನ್ ಕೊಡಕ್ ಹೋಗಿದ್ದಾರೆ ಅಣ್ಣ.
ಸಂಜೆ ಕಾರ್ ಹೊಡ್ಸಕ್ ಬರ್ತಾರ.
ನನ್ನ ಚಾಲೆಂಜ್ ಕೂಡ ಇದೇ ಆಗಿದೆ. ಸೇಮ್ ಸೇಮು, ನಿಮ್ಮದು ನಮ್ಮದು ಸೇಮ್ ಸೇಮ್ ಅಂತ.
ಸೇಮ್ ಸೇಮ್ ಅಂದ್ರೆ ನೇಮ್ ಹೇಳಿ.
ನಮ್ಮ ವೈಫ್ದು ನಮ್ಮದು ಸೇಮ್ ಸೇಮ್ ಚಾಲೆಂಜ್ ಇದೆ. ನೋಡೋಣ ಅವ್ರು ಎಷ್ಟು ಬೇಗ ಮಾರಿದ್ರು ನಾನು ಬೇಗ ಮಾರಿದ್ನ ಗೊತ್ತಾಗುತ್ತೆ ವೀಡಿಯೋದಲ್ಲಿ.
ಆಮೇಲೆ ಹೇಳಿ, ಇದ್ರಲ್ಲಿ ಯಾವ್ದು ಚೀಟಿಂಗ್ ಇಲ್ಲ, ಚೀಟಿ ಎತ್ತಿರೋದೆ.
ಈಗ ಹೋಗ್ತಾ ಇದ್ದೀನಿ ಈ ಬೇಕ್ರಿ, ಸಿದ್ಧಗಂಗಾ ಬೇಕ್ರಿ ಅಂತ ಅಲ್ಲಿ ತಗೊಂತಾ ಇದ್ದೀನಿ ವಾಟರ್ ಬಾಟ್ಲು. ಇನ್ನೂ ಕೊಟ್ಟಿಲ್ಲ ಅವರು, ಕೇಳ್ತೀನಿ, ಕೊಟ್ಟರೆ ಇಸ್ಕೊಂತೀನಿ.
ಇದ್ರಲ್ಲಿ ಯಾವುದೇ ರೀತಿ ಚೀಟಿಂಗ್ ಇಲ್ಲ.
ಹಾಂ, ನೋ ಚೀಟಿಂಗ್ ಸರ್. ಒಂದು 5 ವಾಟರ್ ಬಾಟ್ಲು ಕೊಡಿರಿ, 10 10 ರುಪೀಸ್ದು ಕೋಲ್ಡು. ನಾನು ಇಲ್ಲೇ ಸೇಲ್ ಮಾಡ್ಬಿಟ್ಟು ನಿಮ್ಗೆ ವಾಪಸ್ ದುಡ್ಡು ಕೊಡ್ತೀನಿ. ನಾನು ಇಲ್ಲೇ ಸೇಲ್ ಮಾಡ್ಬಿಟ್ಟು ಇಲ್ಲಿ ಓಡಾಡೋ ಜಾಗದಲ್ಲೇ ನಿಮ್ಗೆ ವಾಪಸ್ ಅಮೌಂಟ್ ಕೊಡ್ತೀನಿ ನಾನು. ಅವರೇನ ಓನರು? ಮೇಡಮ್,
ಹೇಳಿ.
ನಂಗೊಂದು 5 10 10 ರುಪೀಸ್ದು ವಾಟರ್ ಬಾಟ್ಲ್ ಕೊಡಲಿ, ನಾನು ಇಲ್ಲಿ ಸೇಲ್ ಮಾಡ್ಬಿಟ್ಟು ನಿಮ್ಗೆ ವಾಪಸ್ ಅಮೌಂಟ್ ಕೊಡ್ತೀನಿ ನಾನು. ಒಂದು 10 10 ರುಪೀಸ್ದು ಕೋಲ್ಡ್ ಬರ್ತಲ್ಲ ನೀರು ವಾಟರ್ ಬಾಟ್ಲು, ಅದನ್ನು ಕೊಡಿ, ನಾನು ಇಲ್ಲಿ ಸೇಲ್ ಮಾಡ್ಬಿಟ್ಟು ನಿಮ್ಗೆ ವಾಪಸ್ ಕೊಡ್ತೀನಿ ನಾನು.
ಸೇಲ್ ಮಾಡ್ಬಿಟ್ಟು ಏನು ವಾಪಸ್ ಕೊಡ್ತೀರಾ ಅಮೌಂಟ್?
ಅಮೌಂಟ್ ವಾಪಸ್ ಕೊಡ್ತೀನಿ.
Why? Why? I don't understand.
ಅದು 3 ಗ್ರಾಮ್ 40. ಇದು 20 ಹಾಕಿರ್ಲಿ. ಅಣ್ಣ ಇಲ್ವಲ್ಲ?
ಇಲ್ಲೇ ಮಾಡ್ತೀನಿ ನಾನು, ಇಲ್ಲೇ ಸೇಲ್ ಮಾಡ್ತೀನಿ, ನಿಮ್ಮ ಕಣ್ಣಿಗೆ ಕಾಣ್ತಿರ್ತೀನಿ.
ಅಣ್ಣ ಇಲ್ಲ, ಅವ್ರು ಇವಾಗ ಮನೆಗೆ ಹೋದ್ರು. ಏನ್ ಬೇಕು?
ಚಾನ್ಸೇ ಇಲ್ಲ, ನೋ ವೇ.
ಎಷ್ಟೆಷ್ಟು ಅದು? ಎಲ್ಲ 3 30ನೇನಾ? ಬೇರೆ
ಹಾಂ,
ಅವ್ರು ಇವಾಗಿನ ಜಸ್ಟ್ ಮನೆಗೆ ಹೋದ್ರು. ಅವ್ರು ಇದ್ದಿದ್ರೆ
ಯಾವುದೇ ಥರ ಚೀಟಿಂಗ್ ಮೋಸ ಗೀಸ ಏನು ಮಾಡಲ್ಲ, ಇಲ್ಲೇ ಸೇಲ್ ಮಾಡ್ಬಿಟ್ಟು ನಿಮ್ಗೆ ವಾಪಸ್ ಕೊಡ್ತೀನಿ ನಾನು.
ಆಗಿಲ್ಲ ಅಂದ್ರೆ, ಸೇಲ್ ಆಗಿಲ್ಲ ಅಂದ್ರೆ
ಸೇಲ್ ಆಗಿಲ್ಲ ಅಂದರೆ ನಾನೇ ಅಮೌಂಟ್ ಕೊಡ್ತೀನಿ. ಸೇಲ್ ಆಗಲಿಲ್ಲ ಅಂದರೆ ಸೇಲ್ ಮಾಡೇ ಮಾಡ್ತೀನಿ ನಾನು.
ಎಷ್ಟು ಬೇಕು?
5 ಬೇಕು, 5 ಬಾಟಲ್.
ಸಾಕಪ್ಪ ಇವು?
ಹಾಂ, 5 ಬಾಟಲ್.
ಅಲ್ಲೇ ತಗೊಳ್ಳಿ.
ಅದು ಕೋಲ್ಡ್ ಇಲ್ವಾ? ಕೋಲ್ಡ್ ಇದ್ದರೆ ಬೇಗ ತಂದ್ಬಿಡ್ತಾರೆ ಜನ, ಅದಕ್ಕೆ.
ಅಷ್ಟು ಕೋಲ್ಡ್ ಇಲ್ಲ, ಮೂರೇ.
ಹಾಂ ಹಾಂ, ಕೊಟ್ಟಿನಿ ಮೂರನೇ.
ಮೂರಿದೆ.
ಇಲ್ಲಿ 2 ತಗೊಂತೀನಿ.
ಅವು ಕೊಡಿ ಹಂಗೆ ಒಂದ್ ಸ್ವಲ್ಪ ಒಳಗಡೆ ಹಾಕಿ.
ಯಾರಿಗೆ?
ಇಲ್ಲಿ ಒಳಗಡೆ ಹಾಕ್ತೀನಿ, ಕೊಡಿ ಹಂಗೆ ಒಂದು.
ಇದು ಪೂರ್ತಿ ಕೊಟ್ಬಿಡೋಣ? ಹ್ಞೂ ತಗೊಳ್ರಿ. ಈ 5 ಬಾಟ್ಲ್ ತಗೊಂಡಿದ್ದೀನಿ ನಾನು.
ಬಿಡಿ, ಸಾಕು ಸಾಕು.
ಹಾಂ ಅಷ್ಟೇ. ಇದು ಈ 5 ಬಾಟ್ಲ್ ನಾನು ಸೇಲ್ ಮಾಡ್ತೀನಿ ಈಗ.
ಅಮೌಂಟ್ ಕೊಟ್ಟಿಲ್ಲ, ಸರಿ ಹೋಗಿರೋದು.
ಇಲ್ಲ, ನೀವು ಕೊಡ್ತೀನಿ, ಅಮೌಂಟ್ ಕೊಡ್ದಲ್ಲ ಹೋಗಲ್ಲ ನಾನು. ಇಲ್ಲೇ ಇರ್ತೀನಿ ನೋಡ್ರಿ ಹೆಂಗೆ ಸೇಲ್ ಮಾಡ್ತೀನಿ ಅಂತ.
ಇಲ್ಲಿ ಇಟ್ಟಿದ್ದು ನೋಡ್ರಿ ಬೇರೆ ಬಾಟ್ಲ್ಗಳನ್ನೆಲ್ಲ. 5 ತಗೊಂಡ್ರೆ ನಾನು ಅಷ್ಟೇ. 5 ಬಾಟ್ಲು ಹಿಂಸೆಯಿಂದ ಇಸ್ಕೊಂಡಿದ್ದೀನಿ. ಕೋಲ್ಡ್ 3 ಕೊಟ್ಟಿದ್ದಾರೆ, 2 ವಾರಂ ಕೊಟ್ಟಿದ್ದಾರೆ. ನೋಡೋಣ ಯಾವ ಥರ ಸೇಲ್ ಆಗುತ್ತೆ ಇದು, ಟಕ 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 ಅಂತ. ನಮಗೆ ಗೊತ್ತಿರೋರು ಯಾರು ಬರಬಾರ್ದು ಅಂತ ಬೇಡ್ಕೊಳ್ರಿ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಯಾರಿಗೆ ಮಾರಲ್ಲ. ಏ ಯಾರಾದ್ರು ಇಳಿದ್ಬಿಟ್ಟು ವೀಡಿಯೋ ಮಾಡ್ರಿ, ನಾನು ನೀವು ಓಡಾಡ್ಬಿಡ್ತೀನಿ. ಹಿಂಗೆ ಮಾಡಿದ್ರೆ 50 ಬಾಟ್ಲು ಸೇಲ್ ಮಾಡ್ಬಿಡ್ತೀನಿ. ಕೇಳ ಫಸ್ಟಾಗಿ ಅಕ್ಕ, ವಾಟರ್ ಬಾಟ್ಲು ಬೇಕಾ? ಬೇಡವಾ? ಒಂದು ತಗೊಳ್ರಿ, ಕೋಲ್ಡ್ ಐತೆ.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ ಪ್ಲೀಸ್.
ಸಿಗ್ನಲ್ಗೆ ಹೋಗ್ಬಿಡ್ಲ? ಸಿಗ್ನಲ್ಗೆ ಸಿಗ್ನಲ್ ಜಾಸ್ತಿ ಹೊತ್ತು ಬೀಳಲ್ಲ ಅಲ್ಲಿ. ಹಾಂ, ವಾಟರ್ ಬಾಟ್ಲ ತಗೊಂತೀರಾ? ವಾಟರ್ ಬಾಟ್ಲ ಒಂದೇ ಒಂದು ತಗೊಳ್ರಿ.
ಇಲ್ಲ, ನಾಳೆ ನೋಡ್ಬೇಕು.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ವಿಡಿಯೋ ಮಾಡ್ತಾ ಇದ್ದೀರಾ?
ಇಲ್ಲ ಸರ್, ವಾಟರ್ ಬಾಟ್ಲು ಬೇಕಾ? ಹಾಂ, ವಾಟರ್ ಬಾಟ್ಲು ತಗೊಂತೀರ ಒಂದು? ವಾಟರ್ ಬಾಟ್ಲ ತಗೊಂತೀರ ಒಂದು?
ವಾಟರ್ ಬಾಟ್ಲು ಇಲ್ಲ ಅಣ್ಣ.
ಕೋಲ್ಡ್ ಇದೆ ತಗೊಳ್ರಿ, ಬಿಸಿಲಲ್ಲಿ ಕುಡಿದು ಬಿಡ್ರಿ. ಒಂದೇ ಒಂದು ತಗೊಳ್ರಿ, ಒಂದೇ ತಗೋಬೇಕಾಗಿರೋದು.
ನೀವು ಎಲ್ಲೇ ಕೆಲಸ ಮಾಡೋದು?
ನಾವು ಇಲ್ಲೇ ಬೇಕ್ರಿ ಅವರು, ಅಲ್ಲಿ ಯಾರು ತಗೊಂತಿಲ್ಲ ಅಂತ ಇಲ್ಲಿ ಮಾರ್ತಾ ಇದೀವಿ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ ಕಲಾವಿದ.
10 ರುಪೀಸ್ ಅಷ್ಟೇ, ಗೊತ್ತಲ್ಲ ನಿಮಗೂ rate. Thank you. First bottle sale ಆಗಿದೆ. ಮೊದಲನೆಯ ದುಡಿಮೆ. ಇಲ್ಲ ಬೇರೆ ಬರ್ತಾವನೆ, ಇನ್ನು ಹಿಡ್ದು ಹಾಕ್ಕೊಡ್ತೀನಿ. ವಾಟರ್ ಬಾಟ್ಲು ತಗೊಂತೀರ?
ಅಣ್ಣ ಹಾಂ, ಫ್ರೀಯಾಗಿ
ವಾಟರ್ ಬಾಟ್ಲ ಫ್ರೀಯಾಗಲ್ಲ, ಅಮೌಂಟ್ ಕೊಟ್ಟು. ನಾವು ಬೇಕ್ರಿ ಅವರು ಅಲ್ಲಿ ತಗೊಂತಿಲ್ಲ ಯಾರು, ಅದಕ್ಕೆ ಇಲ್ಲಿ ಬಂದು ರೋಡಲ್ಲಿ ಮಾರ್ತಾಯಿದ್ದೀವಿ.
ಇವೆಲ್ಲ ಮಾಮೂಲು. Control control.
ತಗೊಳ್ರಿ ಒಂದೇ ಒಂದು, ಬಿಸಿಲಿದೆ ಜಾಸ್ತಿ, ಕುಡಿದು ಬಿಡ್ರಿ ಒಂದು.
ಆಯ್ತು,
ಅದು 10 ರುಪೀಸ್ ಅಷ್ಟೇ.
ಆಯ್ತು, ಇನ್ನೂ ಒಂದು ಆಯ್ತು, ಇನ್ನೂ ಒಂದು ಕೊಡೋಣ.
ವೀಡಿಯೋ ಗಿಡಿಯೋ ಏನಿಲ್ಲ. ಈಗ ಎರಡು ತಗೊಳಂಗಿಲ್ಲ, ಒಂದೇ ತಗೋಬೇಕು. ಒಬ್ರಿಗೆ ಒಂದೇ,
ಮನೆಯಲ್ಲಿ ಅಲ್ಲ, ರೂಮಲ್ಲಿ ನೀರು ಖಾಲಿ ಆಗಿದೆ, ಒಳ್ಳೆ ಟೈಮಿಗೆ ಕೊಡ್ತಿದ್ಯಾ ಕೊಡು ಇನ್ನೊಂದು.
ಒಬ್ರಿಗೆ ಒಂದೇ ನಾವು ಕೊಡ್ಬೇಕಾಗಿರೋದು, ಅದು ರೂಲ್ಸ್ ಬೇರೆ ಇದೆ. ಫೋನ್ಪೇ ಮಾಡ್ತೀರಾ?
ಹಾಂ.
ನೀವು ಫೋನ್ಪೇ ಮಾಡ್ತಾರಂತೆ.
Thank you, thank you. <laughs> ಏ ಇದು ಹತ್ರ ಆಗ್ಬಿಡ್ತಪ್ಪ ಇದು. ಅಲ್ಲಿಗೆ ಬನ್ನಿ, ಆಟೋ ಸ್ಟ್ಯಾಂಡ್ಗೆ ಹೋಗ್ತೀವಿ. ಆಟೋ ಸ್ಟ್ಯಾಂಡ್ಗೆ ಒಂದು ವಾಟರ್ ಬಾಟ್ಲು ತಗೊಂತೀರ? ವಾಟರ್ ಬಾಟ್ಲು ಕುಡಿಯೋಕ್ಕೆ ಸೇಲ್ ಮಾಡ್ತಿದ್ದೀನಿ ನಾನು ವಾಟರ್ ಬಾಟ್ಲು.
ಯಾವಾಗ? ದುಡ್ಡೀಗ?
ಹಾಂ
ಐತೆ.
ತಾಳ್ರಿ, ಒಂದೇ ಒಂದು ಇರಲಿ. ಕೋಲ್ಡ್ ಐತಿ ಇದು, ಅದು ವಾರಾಮ್ ಇರುತ್ತೆ, ಇದು ಕೋಲ್ಡ್ ಇರುತ್ತೆ.
ಐತೆ ಕಣ, ಐತೆ ಐತೆ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ.
ಆಯ್ತಾ? ಒಂದು ವಾಟರ್ ಬಾಟ್ಲು ತಗೊಂತೀರ? ಸೇಲ್ ಮಾಡ್ತಿದ್ದೆ ವಾಟರ್ ಬಾಟ್ಲು ನಾನು.
ವಾಟರ್ ಬಾಟ್ಲ್ ನಾವೇ ಇಲ್ಲೇ ಬೇಜಾನ್ ನೀರೈತೆ.
ಒಂದೇ ಒಂದು ತಗೊಳ್ರಿ, 10 ರುಪೀಸ್ ಅಷ್ಟೇ.
ಬೇಡ ಕಣ.
ಕೋಲ್ಡ್ ಐತೆ, ನೀವು ತಗೊಳ್ರಿ.
ಏನು ಮಾಡೋಣ ಬಿಡೋಣ. ಚೇಂಜ್ ಇಲ್ಲ, ಚೇಂಜ್ ಇಲ್ಲ.
ಕುಡಿಯೋಕ್ಕೆ
100 ರೂಪಾಯಿ ಚೇಂಜ್ ಐತೆ.
ಚೇಂಜ್ ಇಲ್ಲ, ಫೋನ್ಪೇ ಮಾಡಿಬಿಟ್ಟಿಲ್ಲ ಅಂದರೆ.
ಫೋನ್ ಪೇ ದುಡ್ಡು ಬಿಟ್ಟು ಬಂದಿದ್ದೀನಿ. 29,000 ಕಟ್ ಮಾಡ್ಕೊಂಡಿದ್ರೆ ಓಡ್ ಬಂದ್ರೆ ಇವತ್ತು ಭಾನುವಾರ ಅಂತ ಗೊತ್ತಿಲ್ಲ.
ಹಾಂ, ಚೇಂಜ್ ಇಲ್ಲ, ಇಲ್ಲ ಸರ್.
29,000.
ಒಂದು ವಾಟರ್ ಬಾಟ್ಲು ತಗೊಂತೀರಾ?
ವಾಟರ್ ಬಾಟ್ಲು
ತಗೊಂತೀರಾ? ಸೇಲ್ ಮಾಡ್ತಿದ್ದೆ ವಾಟರ್ ಬಾಟ್ಲು.
ಬೇಡ.
ಏಯ್ ಸಖತ್ ಹಿಂಸೆ ಆಗ್ತೈತೆ. ಎಲ್ಲರೂ 500 ರೂಪಾಯಿ ಚೇಂಜ್ ಕೊಡ್ರಿ, 100 ರೂಪಾಯಿ ಚೇಂಜ್ ಕೊಡ್ರಿ ಅಂತಾರೆ. ನನ್ನ ಹತ್ರ ಚೇಂಜ್ ಇಲ್ಲ.
ಆಯಿತು, ಆಮೇಲೆ?
ಫೋನ್ಪೇ ಬರೋದು ಮಾಡಿಸ್ಕೊಂಡೆ ಫೋನ್ಪೇನ. ಇವತ್ತು ಜನ ಬೇರೆ ಕಮ್ಮಿ ಐತೆ, ಕಾಲೇಜ್ ಬೇರೆ ಬಿಟ್ಟಿಲ್ಲ. ಕಾಲೇಜ್ ಬಿಟ್ಟಿದ್ರೆ ಹುಡುಗಿರಿಗೆ ಸೇಲ್ ಮಾಡ್ಬೋದಾಯ್ತು.
ಜನ ಇರೋ ಹತ್ರ ಹೋಗೋಣ ಬರ್ರಿ ಅಣ್ಣ.
ತಡಿ ತಡ್ರಿ, ಇಲ್ಲೇ ಕೇಳ್ತೀನಿ ಯಾರ್ಗಾರು. ವಾಟರ್ ಬಾಟ್ಲ್ ತಗೊಂತೀರ ಅಂದು. ಎಲ್ಲೋಗ ಜನ ಇರತ್ತಕ್ಕೆ ನೋಡಣ ಬರ್ರಿ, ಇಲ್ಲಿ ಮುಂದೆ ಎಲ್ಲಾರು ನೋಡೋಣ. ಏ ಇದು ನಂದೇ ಹಿಂಸೆ ಆಗ್ಬಿಡ್ತಪ್ಪ.
ಗ್ರ್ಯಾಂಡ್ ಮುಂದೆ
ಬೆವ್ದು ಬಂದ್ಬಿಡ್ತು.
ಏನ್ ಅನಿಸ್ತಿದೆ?
ಏ ಸಖತ್ ಹಿಂಸೆ ಅನಿಸ್ತಿದೆ, ಆಗ್ತಿಲ್ಲ ಸೇಲ್ ಮಾಡೋಕ್ಕೆ. ಎಲ್ಲ ಫೋನ್ಪೇ ಚೇಂಜು ಅದು ಇದು ಅಂತಾರೆ, ಬೇಡ ಬೇಡ ಅಂತಾರೆ ಒಬ್ಬೊಬ್ರು. ನೋಡೋಣ ಮುಂದೆ ಎಲ್ಲಾರು ಜನ ಇರತ್ತಕ್ಕೆ ಹೋಗೋಣ. ನಾ ಒಂದು ವಾಟರ್ ಬಾಟ್ಲ್ ತಗೊಂತೀರಾ? ವಾಟರ್ ಬಾಟ್ಲ್ ಸೇಲ್
ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಮಾಡ್ತಿದ್ದೆ ನಾನು. ಕೋಲ್ಡ್ ಇದೆ ತಾಳ್ರಿ, ಬಿಸ್ಲಿಗೆ ಕೋಲ್ಡ್ ನೀರು ಐತೆ.
ಊರಿಗೆ ಹೋಗ್ತಾ ಇರೋದು.
ಊರಿಗೆ ಹೋಗ್ತಿದ್ದೀರಾ?
ನಿಮ್ದು ಯಾವ ಊರು?
10 ರುಪೀಸ್ ಅಷ್ಟೇ.
ನಿಮ್ದು ಯಾವ, ನೀವು ಎಲ್ಲಿ ಹೋಗ್ತಾ ಯಾವ ಊರು?
ಇದೇ ಅವರು ತಿಪ್ಟೂರೆ. ಬೇಡವಾ?
ವಾಟರ್ ಬಾಟ್ಲ್ ತಗೊಂತೀರ? ಒಂದು ವಾಟರ್ ಬಾಟ್ಲ್ ಸೇಲ್ ಮಾಡ್ತಿದ್ದೆ ನಾನು. 10 ರುಪೀಸ್ ಅಷ್ಟೇ ತಗೊಳ್ರಿ. ಇಲ್ಲ, ವೀಡಿಯೋ ಯಾವುದೂ ಇಲ್ಲ. ಹಾಂ, ಓಕೆ, ನೋಡೋಣ, ಅಲ್ಲಿ ಹೋಗ್ತೀನಿ. ನಾವೊಂದು ವಾಟರ್ ಬಾಟ್ಲ್ ತಗೊಂತೀವಿ. ವಾಟರ್ ಬಾಟ್ಲ್ ಸೇಲ್ ಮಾಡ್ತಿದ್ದೆ. ವಾಟರ್ ಬಾಟ್ಲು ಸೇಲ್ ಮಾಡ್ತಿದ್ದೆ. ವಾಟರ್ ಬಾಟ್ಲು ತಗೊಂತೀರಾ ಅಂತಂದೆ. 10 ರುಪೀಸ್ ಅಷ್ಟೇ.
ಗೊತ್ತು, ನೀರಿದೆ ಸರ್.
ತಗೊಳ್ಳಿ, 10 ರುಪೀಸ್ ಅಷ್ಟೇ. ಕೋಲ್ಡ್ ಕೋಲ್ಡ್ ಇದೆ.
ಐತೆ ನೀರು.
ಒಂದು ವಾಟರ್ ಬಾಟ್ಲ್ ತಗೊಂತೀರಾ? ಸೇಲ್ ಮಾಡ್ತಿದ್ದೆ ವಾಟರ್ ಬಾಟ್ಲನ್ನ. 10 ರುಪೀಸ್ ಅಷ್ಟೇ.
ಚೇಂಜ್ ಐತೆ ನಿಮ್ಮ ಹತ್ರ?
ಚೇಂಜ್ ಇಲ್ಲ, ಫೋನ್ಪೇ ಮಾಡಿಬಿಡ್ರಿ ಬೇಕಾರೆ.
ವಿಡಿಯೋ ಲಾಕ್ ಮಾಡಿದವರು.
ವೀಡಿಯೋ ಮಾಡ್ತೈತೆ, ಹೋಗ್ರಿ.
149.
143. ಹ್ಞೂ, ಅದೇ.
ಹಾಂ.
ಹಾಂ, ಅದೇ.
ಇನ್ಸ್ಟಾಗ್ರಾಮ್ ಐಡಿ ಅಣ್ಣ.
ಯಾವುದು ವೀಡಿಯೋ ಮಾಡ್ತಿಲ್ಲ
ನಾನು ಅಭಿಮಾನಿಗಳೇ ನಮ್ಮನೆ ದೇವ್ರು.
ನಾವು.
ಅಲ್ಲಿ ಮಾಡ್ತವ್ರೆ ಹೇಳಿಕಂತೆ.
ನಮಗೆಲ್ಲ ಗೊತ್ತಾಗೋಯ್ತು.
ನಿಮ್ಮ ನೋಡ್ರೆ ಗೊತ್ತಾಯ್ತಂತೆ.
ಎಲ್ಲಿ ಮಾಡ್ತಾವ್ರೆ?
ಅಲ್ಲಿ ಕಾರಲ್ಲಿ ಮಾಡ್ತವ್ರೆ.
ಅಲ್ಲಿ ಮಾಡ್ತಾವ್ರ ಕಣ, ಕಾರಲ್ಲಿ ಮಾಡ್ತವ್ರೆ.
ಇಲ್ಲ, ಯಾವುದು ಅದು ನನಗೆ ಗೊತ್ತೇ ಇಲ್ಲ ಕಾರ್ ಯಾವುದು ಅಂತ. ಸುಮ್ಮನೆ ನಿಂತ್ಕೊಂಡು ನೋಡಿದೆ, ಅವ್ರಿಗೂ
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಒಂದು ಸೇಲ್ ಮಾಡಿದೆ.
ಹೊಡೀರಿ, ಐಡಿನ ಹಿಡೀರಿ.
ಏ, ಗೊತ್ತಾಗ್ಬಿಡ್ತಪ್ಪ ಇದು, ಇವರು ಹುಡುಗರೆಲ್ಲ ನೋಡ್ಬಿಟ್ರು.
ನಾ ಹಾಕಿದ್ದೀನಿ ನೋಡಿ.
ಹ್ಞೂ, ಇದೆ. ಏ, ಇದು ಮೈಕ್ ಕಾಣುತ್ತೆ, ಇದು ಮೈಕು.
ಈ ವಿಡಿಯೋ ಬಿಟ್ಟಾಗ ಹೇಳಿ ನಮ್ಗೆ.
ಹಾಂ, ವಿಡಿಯೋ ಬಿಟ್ಟಾಗ ಎಲ್ಲ ನೋಡ್ತಾ ಇರ್ರಿ ಹಂಗೆ. ಎಲ್ಲ ಕಂಡು ಹಿಡಿದ್ಬಿಟ್ರು ನಮ್ಮನ್ನ ಸ್ವಲ್ಪ ಜನ. ಇನ್ನು ಸ್ವಲ್ಪ ಹೊತ್ತು ಹಿಂಗೆ ಓಡಾಡಿದ್ರೆ ಎಲ್ಲ ಫಾಲೋ ಮಾಡ್ಬಿಡ್ತಾರೆ. ಗೊತ್ತಿರೋರಿಗೆ ಕೊಡಲ್ಲ ಅವ್ರು. ಬೇಕಾದ್ರೆ ಈಗ 50 ಬಾಟ್ಲು ತಗೊಂತಾರೆ. ತಡಿ, ಇವ್ರನ್ನೇ ಅಡ್ಡ ಹಾಕ್ತೀನಿ. ಹಾಂ, ಒಂದು ವಾಟರ್ ಬಾಟ್ಲು ಸೇಲ್ ಮಾಡ್ತಿದ್ದು, ವಾಟರ್ ಬಾಟ್ಲು ತಗೊಂತೀರಾ? ಹೋಗ್ತಾರ ಅವರು.
ಹೇಗಿದ್ದೆ ನಾನು?
ತಡ್ರಿ, ಇಲ್ಲೇ ಹೋಗ್ತೀನಿ.
ಒಂದು ವಾಟರ್ ಬಾಟ್ಲು ಸೇಲ್ ಮಾಡ್ತೀನಿ. ವಾಟರ್ ಬಾಟಲ್ ಅಂತ, ವಾಟರ್ ಬಾಟ್ಲ ಓಕೆ.
ಎಷ್ಟು ನಮಗೆ ಬೇಜಾರಾಗೋಯ್ತು ಅಂತಂದರೆ ನಮ್ಮ ಜೀವನದಲ್ಲಿ ಅಷ್ಟು ಬೇಜಾರಾಗಲಿಲ್ಲ.
ಏ ಫಾಲೋ ಮಾಡಿಬಿಟ್ರಿ ಕಣ ನೀವು. ಜನ ಕಮ್ಮಿ ಆದ್ರಪ್ಪ ಇಲ್ಲುವ. ನೋಡಮ್ ಬರೀ ಇಲ್ಲಿ ಬೇಕ್ರಿ ನೋಡ್ತೀನಿ, ಬೇಕ್ರಿ ಹತ್ರ. ಜನ ಎಲ್ಲ ಕಮ್ಮಿ ಆಗ್ಬಿಟ್ರಪ್ಪ ಇಲ್ಲಿ. ಮತ್ತೆ ಅಲ್ಲಿಗೆ ಹೋಗೋಣ.
ಚಾಲೆಂಜ್ ಸೋತ್ರಾ?
ಬನ್ನಿ, ಜನ ಇರೋ ಕಡೆ ಕರ್ಕೊಂಡು ಹೋಗ್ತೀನಿ.
ಸೋಲ ಮಾತೆಲ್ಲ ಇನ್ನೂ 100 ಬಾಟ್ಲು ಮಾರ್ತೀನಿ ನಾನು.
ಖಂಡಿತವಾಗ್ಲೂ ಮಾಡೇ ಮಾಡ್ತೀನಿ, ನೋ ಡೌಟ್.
ಕೈಲಾಗಿಲ್ಲ ಅಂದ್ರೆ
ಜನ ಇಲ್ಲ ಅಲ್ಲಿ, ನೀವೆಲ್ಲ ಜನ ಯಾರ ಕಡೆ ಓಡಾಡ್ಬಿಟ್ರೆ ಅಲ್ಲಿ ಮಾರ್ತೀನಿ.
ನಿಮ್ ಕೈಲಾಗಿಲ್ಲ ಚಾಲೆಂಜ್ ಪಾಸ್ ಮಾಡ್ಬೋದು.
ಇನ್ನು ಎರಡೇ ಇರೋದು.
ಎರಡ್ ಬಾಟ್ಲು 2 ಮಿನಿಟ್ಸ್ ಮಾಡ್ಕೊಂಡ್.
ಸಿಗ್ನಲಲ್ಲಿ ಮಾರ್ತೀನಿ. ಈಗ ತಲೆ ಕೆಟ್ಬಿಟ್ಟೈತೆ. ಈ 3 ಬಾಟ್ಲು ಮಾರೋಷ್ಟೊತ್ತಿಗೆ 3 ಲೋಕ ಸುತ್ತ ಬಂದ್ಬಿಟ್ಟಂಗೆ ಆಗ್ಬಿಟ್ಟೈತೆ. ಅದೇನಾತಲ್ಲಿ ಸಿಗ್ನಲ್ ಬಿದ್ದ ತಕ್ಷಣ ಸಿಗ್ನಲಲ್ಲಿ ವ್ಯಾಪಾರ ಮಾಡ್ತೀನಿ. ಮಾಮೂಲಿ ಎಲ್ಲ ಮಾಡ್ತಿರ್ತಾರಲ್ಲ ವ್ಯಾಪಾರಸ್ಥರು, ಆ ಥರನ ಮಾರ್ತೀನಿ ನೋಡ್ರಿ. ಒಂದು ವಾಟರ್ ಬಾಟ್ಲು ತಗೊಂತೀರಾ? ವಾಟರ್ ಬಾಟ್ಲು ಸೇಲ್ ಮಾಡ್ತಿದ್ದೆ ನಾನು. ಚೆನ್ನಾಗಿದೆ ತಾಳಿ, 10 ರುಪೀಸ್ ಕೋಲ್ಡ್ ಇದೆ.
ನಮ್ಮ ಹತ್ರ ಪ್ರಿಂಟಿಂಗ್ ಮಿಷಿನ್ ಇದೆಯಾ?
ವಾಟರ್ ಬಾಟ್ಲು ತಗೊಂತೀರಾ? ಏ ರಿಯಲ್ ಆಗಿ ವ್ಯಾಪಾರ ಮಾಡ್ತೀವಿ ಅಂತ ಅನ್ಕೊಂಬಿಟ್ಟವ್ರೆ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಹಾಂ, ಒಂದು ವಾಟರ್ ಬಾಟ್ಲು ತಗೊಂತೀರಾ? ಕೋಲ್ಡ್ ಇದೆ ತಳ್ರಿ, ಚೆನ್ನಾಗೈತೆ. 10 ರುಪೀಸ್ ಅಷ್ಟೇ. ಏ ಸಖತ್ ಹಿಂಸೆ ಆಗ್ತೈತಪ್ಪ, ಫುಲ್ ಹಿಂಸೆ.
Flash back.
ಹಿಂಗೆ ಮಾಡಿದ್ರೆ 50 ಬಾಟ್ಲು ಸೇಲ್ ಮಾಡ್ಬಿಡ್ತೀನಿ. ಹಿಂಗೆ ಮಾಡಿದ್ರೆ 50 ಬಾಟ್ಲು ಸೇಲ್ ಮಾಡ್ಬಿಡ್ತೀನಿ.
ಹೇಳಿ ನಿಮ್ಮ ಅನಿಸಿಕೆ.
ಫುಲ್ ಹಿಂಸೆ. ಅನ್ಸಿಕೆ ಏನು ಇಲ್ಲಿ ಬೆವರು ಸುರಿತಾ ಐತಿ ಇಲ್ಲಿ.
ಒಂಚೂರು.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ಏ ನಿಜ ವ್ಯಾಪಾರ ಮಾಡ್ತೀನಿ ಅಂತ ಅನ್ಕೊಂಡಿದ್ದಾರೆ, ಹಂಗೆ ಇರಲಿ ನೋಡೋಣ ಹೆಂಗೆ ಬರ್ತದೆ, ಒರಿಜಿನಾಲಿಟಿಯಾಗಿ ಬರುತ್ತೆ. ಸ್ವಲ್ಪ ಕಷ್ಟ ಐತೆ ವ್ಯಾಪಾರ ಮಾಡೋದು.
ಸಿಗ್ನಲ್ ಅಲ್ಲಿ ಅಷ್ಟು ಇದ್ ಮಾಡಲ್ಲ, ರನ್ನಿಂಗ್ ರನ್ನಿಂಗ್
ಅಲ್ಲ ರಿಯಲ್ ಆಗಿ ಬೇಕಾಗಿರೋರು ತಗೊಂಡೇ ತಗೊಂತಾರಲ್ಲ.
ಅಂಕಲ್ ಉಂಡ ಕೈಯಲ್ಲಿ.
ನೋಡ ಇಲ್ಲಿ ನಿಂತ್ಕೊಂಡ್ರೆ ಡೌಟ್ ಬರುತ್ತೆ, ಸಿಗ್ನಲ್ ಬಿತ್ತು ಹೋಗ್ತೀನಿ ತಡ್ರಿ. ಏ ಬಸ್ ಸ್ಟ್ಯಾಂಡ್ ಬಸ್ಸಲ್ಲಿ ಮಾಡ್ತೀನಿ, ಬಸ್ಸಲ್ಲಿ. Water bottle ಬೇಕು, water bottle, water bottle, water bottle.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಹಾಂ ವಾಟರ್ ಬಾಟ್ಲು ತಂದಿರ? ವಾಟರ್ ಬಾಟ್ಲ, ವಾಟರ್ ಬಾಟ್ಲು ಬೇಕಾ?
ಇವನ್ ಯಾಕಿಲ್ ಬಂದ?
ಎರಡು ಗಾಡಿ ಇದಾವೆ.
ನಾವು ವಾಟರ್ ಬಾಟ್ಲ್ ಬೇಕಿತ್ತು. Water bottle
No way.
ಒಂದು 30 ಸೆಕೆಂಡ್ ಕಾಯಬೇಕು. ನಂದೇ ಫುಲ್ ಹಿಂಸೆ ಆಗ್ತೈತೆ. ಸಖತ್ ಟಫ್ I challenge ಇದು. ಹಿಂಗೆ ಸುಮ್ಮನೆ ವಾಟರ್ ಬಾಟ್ಲು ಮಾರ್ತಿದ್ದೀನಿ ಹಿಂಗೆ ಜನಗಳಿಗೆ. ಇಲ್ಲ, ಸೇಲ್ ಮಾಡ್ತಾಯಿದ್ದೀನಿ. ಹಾಂ, ವಾಟರ್ ಬಾಟ್ಲ್ ಬೇಕಿತ್ತಾ? ಒಂದೇ ಒಂದು ತಾಳ್ರಿ, 10 ರುಪೀಸ್ ಅಷ್ಟೇ. ಫೋನ್ ಪೇ ಮಾಡಿಬಿಡ್ರಿ ಚೇಂಜ್ ಇಲ್ಲ ಅಂದರೆ.
ಯಾಕೆ ಅಂತವ?
ಈಗ ಸೇಲ್ ಮಾಡ್ತಾಯಿದ್ದೀನಿ ಹಿಂಗೆ, ಅದಕ್ಕೆ. ಆಯ್ತು ಊಟ. ಹಾಂ, ನೀರು ಸೇಲ್ ಮಾಡ್ತಾಯಿದ್ದೀನಿ. ಹಾಂ, ನಿಮ್ಮದು? ಏ ಫುಲ್ ಎಲ್ಲ ಗೊತ್ತಾಗ್ಬಿಡಿ ಜನಕ್ಕೆ, ಇಲ್ಲಿ ಇಲ್ಲ ನಾನೇ ಅಂತ ಗೊತ್ತಾಗ್ಬಿಡುತ್ತೆ, ಮಾರಕ್ಕಾಗಲ್ಲ. ಏ ಎಲ್ಲ ಕಂಡಿಡಿತಾರಪ್ಪ ನಾನು ಅಲ್ಲಿ ಹೋಗಿ ಅಲ್ಲಿ. ಏ ನಾನು ಅವ್ರಿಗೆ ಸೊ ಅವ್ರು ನೋಡ್ಬಿಟ್ರು, ಅವ್ರಿಗೆ ಮಾರ್ಬೋದಿತ್ತು ನಾನು. ಅವ್ರು ನೋಡ್ಬಿಟ್ರು ನನ್ನ, ಅವ್ರಿಬ್ರು ಅಲ್ಲಿ ನಿಂತಿದ್ದಾರೆ ನೋಡ್ರಿ ಅವರು. ಸರ್ ವಾಟರ್ ಬಾಟ್ಲು ತಂದಿರ? Water bottle sale ಮಾಡ್ತಿದ್ದೀನಿ. 10 ರುಪೀಸ್ ಅಷ್ಟೇ ತಗೊಳ್ರಿ, ಕೋಲ್ಡ್ ಐತೆ. ಬೇಡ ಕುಡಿಯಲ್ಲ
ನೀವು ಏನಕ್ಕೆ ಮಾಡ್ತಾ ಇದ್ದೀರಾ ಅಂತ ಗೊತ್ತಾಗ್ಲಿಲ್ಲ.
ಸೇಲ್
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಮಾಡ್ತೀವಿ ಅಷ್ಟೇ.
ಕಂಪ್ನಿ ಪ್ರಮೋಟಾ ಅಥವಾ ಏನು ಅಂತ?
ಇಲ್ಲ ಇಲ್ಲ, ಕಂಪ್ನಿ ಏನಿಲ್ಲ, ಇದು ಹಳೆ ಕಂಪ್ನಿನೇ ಇದು, ಸಿಗ್ನೇಚರ್.
ಮತ್ತೆ ಏನಕ್ಕೆ ಅಂತ?
ಹಿಂಗೆ ನಾವು ವ್ಯಾಪಾರ ಮಾಡಬೇಕು ಅನ್ನಿಸ್ತು ಮಾಡ್ತಾಯಿದ್ದೀವಿ. ತಗೊಳ್ರಿ, ಒಂದೇ ಒಂದು ಕ್ವಾಲಿಟಿ ಇದೆ, ಚೆನ್ನಾಗಿದೆ.
ಬೇಡ.
ಒಂದು ವಾಟರ್ ಬಾಟ್ಲು ತಂತೀರ? ವಾಟರ್ ಬಾಟ್ಲು ಸೇಲ್ ಮಾಡ್ತೀವಿ, 10 ರುಪೀಸ್ ಅಷ್ಟೇ ತಗೊಳ್ರಿ. ಸುಸ್ತಾಗ್ಬಿಟ್ಟೈತೆ ಬೆಳಗಿಂದ. ಚೇಂಜು ತಗೊಳ್ರಿ, thank you. ಇನ್ನೊಂದೇ ಇರೋದು, ಇನ್ನೊಂದು. ಅಯ್ಯಪ್ಪ, ನಾಲ್ಕಕ್ಕೆ ನಾಲ್ಕು ಲೋಕ ಕಂಡುಬಿಡ್ತು ನನಗೆ. 4 ವಾಟರ್ ಬಾಟ್ಲಿಗೆ 4 ಲೋಕ ಕಾಣ್ಬಿಡ್ತು ನನಗೆ. ಇನ್ನೊಂದಿದೆ. ಅಯ್ಯೋ, ಯಾರಿಗಾದ್ರೂ ಮಾರಲೇಬೇಕು. ಮೈಕ್ ಇಲ್ಲ ಅಂದರೆ ಚೀಟಿಂಗ್ ಮಾಡ್ಬೋದಿತ್ತು.
ಬೈಕ್ ಯಾವ್ದು ಏನು ಮಾಡೋಕ್ಕಾಗಲ್ಲ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಅವರು ಹೋಗ್ಬಿಟ್ರು.
ಅಲ್ಲಿ ತಾತ.
ಹಾಂ, ತಾತಂಗೆ ಟ್ರೈ ಮಾಡ್ತೀನಿ. ತಾತ, ಒಂದು ನೀರು ಬಾಟ್ಲು ತಾತ, ನೀರು ಬಾಟ್ಲು ಸೇಲ್ ಮಾಡ್ತೀನಿ ನಾನು. ಬೇಡವಾ? ನೀರು ಕುಡಿಯಲ್ಲ ನೀವು?
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ಅಕ್ಕ ನೀರು ಬಾಟ್ಲು ತಂತೀರಿ, ಸೇಲ್ ಮಾಡ್ತಿದ್ದೆ.
ಬೇಡ.
10 ರೂಪಾಯಿ ಅಷ್ಟೇ ತಗೊಳ್ರಿ.
ಇಲ್ಲಿ ಕೂತ್ಕೊಂಡು.
ನಾನು ನೀರು ಬಾಟ್ಲು ತಂತೀರ? ನೋಡದಾಗ ನೋಡಿ ಬಾರ್ ಹತ್ರ ಸೇಲ್ ಮಾಡ್ಬಿಡ್ತೀನಿ, ಬೇಗ ಆಗ್ಬಿಡುತ್ತಲ್ಲಿ.
ಎಷ್ಟೇ ಟೈಟ್ ಆದರೂ ಸ್ಟಡಿ ನಾವು ಇಬ್ಬರು,
ಯಾರೇ ಏನೇ ಅಂದರು ನಾವು ಎಣ್ಣೆ ದೋಸ್ತರು,
ಗುಂಡು ಹಾಕೋ ಗಂಡು ಮಕ್ಕಳು ಒಳ್ಳೆ ನೇಚರು.
ನಾವು ನೀರು ಬಾಟ್ಲು ತಂತೀರ, ಸೇಲ್ ಮಾಡ್ತಿದ್ದೆ ನೀರು ಬಾಟ್ಲು. ಕೋಲ್ಡ್ ಐತೆ. ನಾವು ನೀರು ಬಾಟ್ಲು ತಂತೀರ, ಸೇಲ್ ಮಾಡ್ತಿದ್ದೆ ನೀರು ಬಾಟ್ಲು. ಒಂದೇ ಒಂದು ತಾಳ್ರಿ, ಕೋಲ್ಡ್ ಐತಿ ಇದು.
ನಾನೇನು ಬೇಡ ಅಂತಿಲ್ವಲ್ಲ,
ನಾವು ನೀರು ಬಾಟ್ಲು ತಂತೀರ, ಸೇಲ್ ಮಾಡ್ತಿದ್ದೆ.
ನಿನ್ನ ಮನ್ಸಲ್ಲಿ ಇರೋದು ಅದೊಂದೇ.
ಬೇಡವಾ?
ಹಾಂ, ಗಾಡಿ ತಗೊಂಬಿಡು. ಈಗ ಬ್ಯಾಡ, ಈಗ ಅದೇ ಕಣೆ, ನಾನು ಬೇಡ ಅಂದಲ್ವಲ್ಲ.
ಅಡ್ರಿ ಇವ್ರು ಬಂದಾಗ ಕೇಳ್ತೀನಿ, ಕುಡಿಯೋಕೆ ನೀರು ಬೇಕಲ್ಲ ಅವ್ರಿಗೆ. ಒಂದು ನೀರು ಬಾಟ್ಲು ತಂತೀರ, ಸೇಲ್ ಮಾಡ್ತೀನಿ ನೀರು ಬಾಟ್ಲು. ನೀರು ಬಾಟ್ಲು ಒಂದೇ ಒಂದು ತಾಳ್ರಿ, 10 ರುಪೀಸ್ ಅಷ್ಟೇ. ತಾಳ್ರಿ ಅಣ್ಣ, 10 ರೂಪಾಯಿ ಅಷ್ಟೇ ತಾಳ್ರಿ.
ಹಲೋ, ಯಾವ್ದು ಇದು ಕ್ಯಾನ್? ಇದು ಗೋಡನ್ಗೆ ಹಾಕೋದು?
ಹಾಂ, ಸೇಲ್ ಮಾಡ್ತಿದ್ವಿ. ಸೇಲ್ ಇಲ್ಲ, ಫೋನ್ಪೇ ಮಾಡ್ಬಿಟ್ಟಿಲ್ಲ ಅಂದ್ರೆ. ಹೇಳಿದ್ರಿ. ಕೊನೆಗವ ನಮ್ಮ ಬಾರೆ ನಮ್ಮ ಕೈ ಹಿಡಿದಿದ್ದು. 2 ನಿಮಿಷಕ್ಕೆ 2 ಬಾಟ್ಲು ಸೇಲ್ ಆಯಿತು ನೋಡ್ರಿ. ಯಾರು ವಾಟರ್ ಬಾಟ್ಲು ಮಾಡೋ ಕಾನ್ಸೆಪ್ಟ್ ಇದ್ದರೆ ಬಾರ್ ಮುಂದೆ ಮಾರ್ರಿ, ಆರಾಮಾಗಿ ಸೇಲ್ ಆಗುತ್ತೆಲ್ಲ,
ನಿಜವಾಗ್ಲು ಬಾರು ಗಂಡ್ಮಕ್ಳ ತವರು, ಗಂಡ್ಮಕ್ಳ ತವರು.
ಒಳ್ಳೆ ಬಿಸ್ನೆಸ್ ಆಗುತ್ತೆ. ಆದರೂ ಸುಸ್ತು ಮಾತ್ರ ನೆಕ್ಸ್ಟ್ ಲೆವೆಲ್ಗೆ ಆಗೈತೆ. ಅವ್ರಿಗೆ ದುಡ್ಡು ಕೊಡೋಣ ಬೇಕ್ರಿ ಅವ್ರಿಗೆ ಈಗ ಫಸ್ಟು. ಅವರು ಫುಲ್ ಖಾಲಿ ಮಾಡಿದ್ದೀನಿ 5 ಬಾಟ್ಲು. ನಂದೇ ಹೈಯೆಸ್ಟ್ ಟಫ್ ರಿಸ್ಕ್ ಅನ್ಸಿರೋದು ಮೋಸ್ಟ್ಲಿ. ವೀಡಿಯೋದಲ್ಲಿ ನೀವೇ ಕಮೆಂಟಲ್ಲಿ ಹೇಳ್ರಿ ಯಾರ್ದು ರಿಸ್ಕ್ ಅನ್ಸಿದ್ದು ಚಾಲೆಂಜ್ ಅಂತ. ಜಾಸ್ತಿ ರಿಲೇ ಅನ್ನಿಸ್ತು ನಂದು. ಕವರ್ ಅನ್ಸುತ್ತೆ.
ಬಟ್ ತುಂಬಾ ಲೇಟ್ ಆಗಿ ಸೇಲ್ ಮಾಡಿದ್ದು ಅಂದ್ರೆ ಇವ್ರೆ.
ಹಾಂ, ನಂದು ಲೇಟ್ ಆಯಿತು, ಬಟ್ ಲೇಟೆಸ್ಟಾಗಿ ಆಗಿರುತ್ತೆ. ಯಾರ್ದು
ಅವೆಲ್ಲ ಅವಾಗ್ಲೇ ಹಂಗೆ, ಇವಾಗ ಕೇಳ್ಬೇಕಾ?
ಫುಲ್ ಚೆನ್ನಾಗೈತೆ ಅಂತ ನೀವು ಹೇಳ್ರಿ.
ಹೌದು,
ಹಾಂ, ಸೇಲ್ ಮಾಡ್ದೆ ಕಣಕ್ಕ ಅಂತ
50 ರೂಪಾಯಿಗೆ ಫ್ರೀ ಆಗಿ ಸೇಲ್ ಮಾಡ್ಕೊತೀವಲ್ವಾ?
ಅಂತ
ಏನಕ್ಕೆ ಅಂತ?
ಸುಮ್ಮನೆ ಹಿಂಗೆ ಒಂದು.
ಒಂದಾ ಎರಡಾ?
ನನಗೊಂದು ಯಾರು ತಿನ್ನಲ್ಲ.
ಒಂದು ಒಂದು ಒಂದಾಗ.
ಮಾಮೂಲಿ ಬೇರೆ ಪಪ್ಸ್ ತಳ್ರಿ.
ವೆಜ್ ಇದೆ.
ನಂಗೆ ಎಗ್.
ಸೊ ಫೈನಲಿ ಎಷ್ಟು ಎಲ್ಲ ಮುಗೀತಲ್ಲ ಚಾಲೆಂಜು?
ಫೈನಲ್ ಎಲ್ಲ ಮುಗೀತು.
ಇನ್ನೊಂದು ಐಟಮ್.
ಯಾರು ಟಫ್ ಅನ್ಸಿದ್ರು ಅಂತ ನೀವು ಹೇಳ್ರಿ.
ಕಮೆಂಟ್ ಮಾಡಿ, ಯಾರ್ದು ತುಂಬ ಕಷ್ಟ ಆಯಿತು, ಯಾರು ತುಂಬ ಟೈಮ್ ತೊಗೊಂಡ್ರು, ಯಾರು ಬೇಗ ಮಾಡಿದ್ರು,
ಯಾರು ಚೆನ್ನಾಗಿ ಯಾರು ತುಂಬಾ ಚೆನ್ನಾಗಿ ಮಾಡಿದ್ರು.
ಎಲ್ಲ ಕಮೆಂಟ್ ಮಾಡಿ.
ಅಂದೇ ಜಾಸ್ತಿ ಟೈಮ್ ಅಂತ ನನಗೆ ಗೊತ್ತು, ನೀವು ಹೇಳ್ರಿ.
ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you.